ಏ ಅಮ್ಮಯ್ಯ, ಇವತ್ತು ಸಂತೆಲ್ಲ ಹೋಗಿ ಸಂತೆಗೆ ಹೋಗಿ ತರಕಾರಿ ಎಲ್ಲ ಸೊಪ್ಪು ಎಲ್ಲ ತರ್ಬೇಕಾಗಿತ್ತು, ಹೋಗಿ ಬರ್ತೀನ? ಉಂಕಣತೆ ಸಾರಿಗೆ ಆತಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಟಮಟೆ ಹಣ್ಣು ಎಲ್ಲ ಖಾಲಿಯಾಗ್ಯವೆ, ತಾಬ ಇವತ್ತು. ನಾನಿವತ್ತು ಹುಳಿ ಮಳ್ಕಿದ್ವಲ್ಲ, ಹೋದೆ ಬೊಸರು ಮಾಡೀನಿ. ನೀನು ಒಂದು ಎರಡೆರಡು ಹಾಕಲ್ ಕಣಮ್ಮಯ್ಯ ಬ- ಬೆಳ್ಳುಳ್ಳಿನ. ಯಾರನ್ನ ಬಂದ್ರು ಎರಡೆರಡು ಕೊಡೋದು ಮೂರು ಮೂರು ಕೊಡೋದು ಮಾಡ್ತೀಯ. ಯಾ- ಇಲ್ಲ ಅಂದ್ರೆ ಆತಮ್ಮ, ನಾವು ತಂದಿಲ್ಲ. ಇವಾಗ ಬೆಳ್ಳುಳ್ಳಿ ರೇಟ್ ಆಗೈತೆ, ನಾನ್ನೂರು ರೂಪಾಯಿ ಕೆ ಜಿ ಆಗೈತೆ. ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ನೀನಂದ್ರೆ ಎರಡು ಮೂರು ಕೊಡ್ತೀಯ ಯಾರನ್ನ ಬಂದು ಕೇಳಿದ್ರೆ ಹಂಗೆ. ಆ, ಅತ್ತೆ ಹಂಗೆ ಹೋಗಿ ಟೊಮೆಟೊ ಹಣ್ಣು, ಹಸ್ರುಕಾಯಿ, ಬದನೆಕಾಯಿ ಸಂತೆಗೆ ಹೋಗ್ತೀಯಲ್ಲ, ಅಲ್ಲಿ ಯಾತ ತಿಕ್ಕೊಂಡಿರ್ತಾರೆ ಎಲ್ಲ ಒಂದು ಅರ್ಧ ಅರ್ಧ ಕೆ ಜಿ ಕಾಲು ಕೆ ಜಿ ತಾಬ. ಬೆಳ್ಳುಳ್ಳಿ ಈರುಳ್ಳಿ ಮಾತ್ರ ಮರೆಯಬೇಡ, ತಾಬ ಹಂಗ. ಅಜ್ಜಿ ಎಲ್ಗ್ ಹೋಗ್ತೀಯ ಅಜ್ಜಿ? ಈ ಅಮ್ಮ ಯಾತ ಸಂತೆಗೆ ಹೋಗ್ತೀಯ ಅಂತ ಮಾತಾಡ್ತೈತೆ. ಎಲ್ಲಿಗೆ ಹೋಗ್ತೀಯ? ಸಂತೆಗೆ ಹೋಗ್ತೀಯನಜ್ಜಿ? ನಾನು ಬರ್ತೀನಿ. ಏ ಮುಚ್ಕೊಂಡಿರ, ನಾನೇನು ಎಲ್ಗೂ ಹೋಗಲ್ಲ, ಇಲ್ಲ ಆಸ್ಪತ್ರೆಗೆ ಹೋಗ್ಬರ್ತೀನಿ. ಬತ್ತಿ ಆಸ್ಪತ್ರೆಗೆ? ನೀನ್ ಹೆಂಗು ಒಟ್ನೈತೆ ತಂತಿದ್ದಲ್ಲ, ಬಾ ಇಂಜೆಕ್ಷನ್ ಮಾಡಿಸಿ ಬರೋಣ ಹೋಗಿ. ಹ್ಞೂ ಹೋಗಜ್ಜಿ, ನೀನು ಸುಳ್ಳು ಸುಳ್ಳು ಹೇಳ್ತೀಯ. ನೀನು ಹಿರಿಯೂರು ಸಂತಿಗೆ ಹೋಗೋದು ನನಗೂ ಗೊತ್ತೈತೆ. ನೀನು ನನ್ನ ಬಿಟ್ಟೋಗ್ಬೇಕಂತ ಸುಳ್ಳು ಸುಳ್ಳು ಹೇಳ್ತಾ ಇದೀಯ. ಇವ ಅಮ್ಮ ಏನು ಹೇಳ್ತಿತ್ತಲ್ಲ, ಬೆಳ್ಳುಳ್ಳಿ ಈರುಳ್ಳಿ ಮರಿಬೇಡ ತಾಬ ಹಂಗೆ ಅಂತ ಹೇಳ್ತಿತ್ತಲ್ಲ. ಹ್ಮ್ ಇಂಥ ಮಾತ್ರ ಚೆನ್ನಾಗಿ ಕಿವಿಗ್ ಬೀಳ್ತಾವೆ. ಹ್ಮ್, ಇನ್ನ ಸ್ಕೂಲ್ಗೆ ಹೋಗ ಅಂದ್ರೆ ಹೊಟ್ಟೆ ನೋಯ್ತೈತೆ, ನನಗೆ ಬೇದಿ ಆಗುತ್ತೆ, ಬರೀ ಇವೇ ಹೇಳ್ತಾನೆ. ಹ್ಞೂ ಮತ್ತೆ ಅಡ್ಸಡ ಬಸರ್ ತಿಂತಾನೆ, ಹ್ಮ್, ಬೇದಿ ಆಗುತ್ತೆ ಅಂತ ಇಲ್ಲೇ ಮನೆಗೆ ಹೋಗ್ಕಂತಾನೆ. ಅಜ್ಜಿ ನಾನೇನು ಬರಲ್ಲ ಇವಾಗ ಸಂತೆಗೆ. ಹಂಗೆ ಹೋಗ್ತೀಯಲ್ಲ ಅಲ್ಲಿ ಟೌನಾಗೆ, ಸಂತಿಗೆ ಹೋಗ್ತೀಯಲ್ಲ, ಹಂಗೆ ಅಲ್ಲಿ ಬರ್ಬೇಕಾರೆ ಎಗ್ರೆಸ್ ಕಟ್ಟಿಸ್ಕೊಂಬರಜ್ಜಿ. ಏನಲ್ಲಪ್ಪಯ್ಯ, ಮೊನ್ನೆ ದಿನ ಇನ್ನ ಹೊಟ್ಟೆ ನೋಯ್ತೈತಂತ ಸ್ಕೂಲ್ಗೆ ಹೋಗ್ದಂಗೆ ಮನೆಗೆ ಉಳ್ಕೊಂಡವ್ನಿ, ತಿರ್ಗಾ ಇವಾಗ ಎಗ್ರೆಸ್ ತಾಬ ಅಂತೆ. ಏನ್ ನಾನೇನ್ ತರಲ್ಲ, ಇಲ್ಲೇ ಯಾತನ ಎರಡು ರೂಪಾಯಿ ಕೊಡ್ತೀನಿ, ಯಾತನ ತಿನ್ನು ಇಲ್ಲೇನೆ. ಏ ಹೋಗಜ್ಜಿ ಅತ್ತಾಗೆ, ನೀನು ಗೋಬಿನೂ ತರಲ್ಲ ಎಗ್ರೆಸು ತರಲ್ಲ, ನಾನು ಯಾಕೆ ಹೇಳಿದ್ರು ತರಲ್ಲ. ಈ ಅಜ್ಜಿ ಬರೀ ಇಲ್ಲೇ ಎರಡು ಎರಡು ರೂಪಾಯಿ ಕುಂಟಪ್ಪನ ಅಂಗಡಿಗೆ ಯಾತನ ಕೊಡ್ಸುತ್ತೆ. ಇಲ್ಲಾಂದ್ರೆ ನಾನು ಬರ್ತೀನಿ ಅಷ್ಟೇ. ಎಗ್ರೆಸ್ ತತ್ತೀಯ, ನನ್ನ ಕರ್ಕೊಂಡು ಹೋಗ್ತೀಯ? ಅಯ್ಯೋ ಬಿಡಪ್ಪಯ್ಯ, ತೋರುತ್ತೆ ತಾಬರತ್ತೆ. ಅವನು ತಿರ್ಗಿ ಬಂದ್ರೆ ಅಲ್ಲಿ ನೂರು ಇನ್ನೂರು ರೂಪಾಯಿ ಖರ್ಚು ಮಾಡುತ್ತಾನೆ ಸುಮ್ಮನೆ. ಒಂದು ಹಾಫ್ ತಾಬರವು.
ಹ್ಞೂ, ಅಜ್ಜಿ ಮೊಮ್ಮಗ ಅಲ್ಲಿ ಯಾತ ಭಾಷಣ ನುಡಿಯಂಗ ಇದ್ದಾರೆ ಯಾತ ಮಣಿ.
ಅಲ್ಲ ನೋಡಜ್ಜ, ನಾನು ಸಂತೆಕ್ ಹೋಗೋಣ ಅಂತ ವಾಲ್ಟಿದ್ರೆ ಬೋತೀನಿ ಅಂತ ಕೂಕೊಂಡಿರೋದ, ಇಲ್ಲಾಂದ್ರೆ ಬರ್ ಬರಲ್ಲ ನನಗೆ ಅಗ್ರೇಸ್ ತಾಬ ಅಂತ ಕೂಕೊಂಡವನೇ. ಮನೆ ದಿನ ಒಟ್ನೋ ಅಂತ ಕ್ಲಾಸ್ಗೆ ಹೋಗ್ದಂಗೆ ಇಲ್ಲೇ ಮನೆಯಾಗ ಇದ್ದಾನೆ, ತಿರ್ಗಾಲೆ ಅಗ್ರೇಸ್ ಅಂತಾನೆ.
ಅಯ್ಯೋ, ನೀನು ಇಲ್ದವೆ ಕಲ್ಸಿದ್ದೆ ಕಣಜ್ಜಿ ಅವನಿಗೆ. ಏನು ಒಟ್ನವಾಗಿದ್ರೆ ಅಲ್ಲೆಲ್ಲ ಹೋಗನು, ಅಲ್ಲೇನು ಬಾತ್ರೂಮ್ ಪಾತ್ರೂಮ್ ಇಲ್ವಿ ಸ್ಕೂಲಾಗೇನು? ಅಲ್ಲೇ ಯೋಲಕ್ಕೆ ಹೋಗನು ಬರೋನು.
ಏ ಏ, ಇಲ್ಲ ಕಣಜ್ಜ, ಅವತ್ತು ಕ್ಲಾಸ್ನಾಗ ಅಲ್ಲೆಲ್ಲ ಸರಿ ಇಲ್ಲ, ಅದಕ್ಕೆ ಇಲ್ಲಿ ಬಿಡತ್ ಹೋಗ್ಲಿ ಅಂತ ನಾನು ಮನೆಗೆ ಹೇಳಿದ್ದೆ. ಇವತ್ತಾಲೆ ಇವತ್ತು ಒಟ್ನೈತೆ ಅಂತ ಹೋಗ್ದಂಗೆ ಮನೆಗೆ ಸೇರ್ಕೊಂಡ ನೋಡು, ಅದಕ್ಕೆ ಅಗ್ರಸ್ತಾವ ಅಂತ, ಇಲ್ಲಾಂದ್ರೆ ನಾನು ಬರ್ತೀನಿ ಬಾ ಅಂತ ಅಂತ ನೋಡು. ಬಾರಲ್ಲ, ಮೇಷ್ಟ್ರು ಬಂದವ್ರೆ, ಬಾರಲ್ಲ ಇಲ್ಲಿ ಎಳ್ಕೊಂಡು ಹೋಗ್ತೀನಿ ಬಾರಲ್ಲಿ. ಇವಂದೇನು ಅತಿಯಾಗೈತೆ ಒಜ್ಜಿ. ಅವತ್ತೆ ಮ್ಯಾಕ್ ಕುಂಡ್ರಿಸ್ಕೊಂಡು ಕುಂಡ್ರಿಸ್ಕೊಂಡು ಅವತ್ತೆ ಹೇಳ್ದಂಗೆ ಅವ್ನು ಹೆಂಗೆ ಹೇಳ್ತಾನ ಹಂಗೆ ಕೇಳ್ಕೊಂಡ್ ಬಂದೈತಲ್ಲ, ಅದಕ್ಕೆ ತಲೆ ಮೇಲೆ ಕುಂಡ್ರಿಸ್ಕೊಂಡು ಅವ್ನು ಬಾರ ಇಲ್ಲಿ ಎಳ್ಕೊಂಡು ಹೋಗ್ತೀನಿ ಮೇಷ್ಟ್ರು ತಕ್ಕೆ. ನೋಡಜ್ಜಿ ಅತ್ತಾಗೆ, ಅಮ್ಮ ಇನ್ನ ನಾನು ಹೋಗಲ್ಲ ಅಂದ್ರೂ ಬಾರಲ್ಲ ಬಾರಲ್ಲ ಅಂತ ಕಾಯ್ತಿರದ. ನಾನು ಹೋಗಲ್ಲ, ಹೋಗಮ್ಮ ಅತ್ತ. ಏ ಬಿಡ ಅಮ್ಮಯ್ಯ, ಆ ಹುಡ್ಗನ್ನ ಯಾಕೆ ಹಂಗ್ ಮಾಡ್ತೀಯ? ಬಿಡತ್ತ, ಹೋದ್ರು ಹೋಗ್ಲಿಲ್ಲ ಅಂದ್ರೆ ಏನು? ನಾಳೆಕಿನ್ನೇನ್ ಭಾನುವಾರ, ಸೋಮವಾರ ಹೋಗ್ತಾನ್ ಬಿಡಮ್ಮಯ್ಯ ಕ್ಲಾಸಿಗೆ. ಬಾರಲ್ಲ ಪಾಪ, ಹೋಗನ್ ಸೆಂತಕ್ಕೆ. ಹ್ಞೂ ನೋಡಿ ಅಜ್ಜಿ, ಹೋಗ. ನೀವು ಅಮ್ಮ ಇಂತಾಗಿದ್ರೆ ಅಮ್ಮ ಯಾವಾಗ್ಲೇ ಬೈತೈತ್ ನನ್ನ.
ಈ ಅಜ್ಜಿ ಇಲ್ದವೆ ಕಲಿಸ್ತಾಳ ಕಣ ಹುಡುಗುಗೆ. ಅಯ್ಯೋ, ಏನು ನೋಡಿ, ಇವಾಗಿನ ಕರ್ಕೊಂಡೋಗಲ್ಲ ಅಂದು ಬರಲ್ಲ ಪಾಪ ಹೋಗೋಣ ಅಂತ ಕರ್ಕೊಂಡು ಹೋಗಿರೋದ.
ಹ್ಞೂ ಕಣ್ಮಮ್ಮ, ಇವತ್ತೆ ಹಂಗೇನೆ, ಯಾತು ಬೈಯಕ್ಕಿಲ್ಲ. ಹಂಗೆ ನೋಡು, ಈ ಸ್ಕೂಲ್ಗೆ ಹಾಕೊಂಡು ಹೋಗ್ತೀನಿ ಅಂತ ಕರ್ಕೊಂಡೋಗಿರೋದ.
ನೀರು ತರಗಮ್ಮಯ್ಯ, ಕುಡಿಬೇಕು ನಾನು, ಯಾಕೆ ಬಾಯಾರಿಕೆ ಆಗ್ತೈತೆ, ಹೋಗು.
ಅಡಿ ತೊತ್ತೀನಿ ಹೋಗಿ.
ನೋಡಿದ್ರಲ್ಲ ವೀಕ್ಷಕರೇ, ಇವನು ಗುಂಡ ಮೂರು ದಿನಕ್ಕೊಂದ್ಸಲಿ ಮೂರು ದಿನಕ್ಕೊಂದ್ಸಲಿ ಹೊಟ್ಟೆ ಅಂತ ಮನೆಯಾಗಿ ಸೇರ್ಕೊಂತಾನೆ. ಇವನು ಸುಳ್ಳು ಸುಳ್ಳು ಹೇಳೋಕ್ಕೆ ಇದ್ದಾನೆ, ಆ ಅಜ್ಜಿ ಕೇಳೋಕ್ಕೆ ಇದ್ದಾಳೆ. ಅವನೇ ಆತ ಹೇಳಿದ್ರು ಹ್ಞೂ ಏನು ಹೋಗ್ಬೇಡ ಬಾ ಹೋಗೋಣ, ಬರೀ ಆ ಅಜ್ಜಿ ಅವ್ನು ಹೇಳ್ದಂಗೆ ಕೇಳ್ಕೊಂಡಿರೋದಕ್ಕೆ ಆ ಅಜ್ಜಿ ಅವನು ಆ ಅಜ್ಜಿನ ಸದ್ರ ತಂಡವನು. ಎಲ್ಗನ ಹೋಗ್ಲಿ ನಾನು ಬೋತೀನಿ ಎಂಬುದು, ನನ್ನ ದುಡ್ಡು ಯಾತನ ಕೊಡ್ಸು ಎಂಬುದು, ಬರೀ ಅಂಗಡಿ ಮನೆ ತಿಂಡಿ ತಿಂತಾನೆ, ಉಂಬದೇ ಇಲ್ಲ ಮನೆಯಾಗಿ. ನಿಮ್ಮ ಊರಾಗು ಈ ಥರದವ್ರು ಈ ಹುಡುಗರು ಇದ್ದರೆ ಗುಂಡಂತಾರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.